ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಶ್ರೀ ಅನಿಲ್ ಕೆದಿಲಾಯ, ಕುಶಾಲನಗರ, ಕೊಡಗು ಜಿಲ್ಲೆಯಿಂದ. ನನ್ನ ಕವನದ ಶೀರ್ಷಿಕೆ ದೇಶಾಭಿಮಾನ. ಗಡಿಯ ಚಳಿ ಬಿಸಿ ಗಾಳಿಯ ಲೆಕ್ಕಿಸದೆ, ಗಡಿಯ ಚಳಿ ಬಿಸಿ ಗಾಳಿಯ ಲೆಕ್ಕಿಸದೆ, ನಿದ್ರೆಗೈಯರು ಶತ್ರುಗಳ ಹೊಡೆದೋಡಿಸದೆ, ನಿದ್ರೆಗೈಯರು ಶತ್ರುಗಳ ಹೊಡೆದೋಡಿಸದೆ. ಸಂಸಾರದ ನೆನಪು ಕಣ್ಣಂಚಿನ ಹನಿಯಾದರೂ, ಸಂಸಾರದ ನೆನಪು ಕಣ್ಣಂಚಿನ ಹನಿಯಾದರೂ, ಪ್ರಾಣ ಮುಡಿಪು ದೇಶದ ಜನರ ನೆಮ್ಮದಿಗೆಂದೇ, ಪ್ರಾಣ ಮುಡಿಪು ದೇಶದ ಜನರ ನೆಮ್ಮದಿಗೆಂದೇ. ಇಂತು ದೇಶ ಪ್ರೇಮವ ಮೆರೆವ ಯೋಧರಿಗಿದೋ ನಮನ, ಇಂತು ದೇಶ ಪ್ರೇಮವ ಮೆರೆವ ಯೋಧರಿಗಿದೋ ನಮನ. ಪ್ರೇರಣೆಯಾಗಲಿ ಕೋಟಿ ಜನರಿಗೆ ಈ ತ್ಯಾಗ ಬಲಿದಾನ, ಪ್ರೇರಣೆಯಾಗಲಿ ಕೋಟಿ ಜನರಿಗೆ ಈ ತ್ಯಾಗ ಬಲಿದಾನ. ಸಹಿಸದೆ ಅನ್ಯಾಯವ ಒಂದಾಗುವ ಬನ್ನಿ ಸತ್ಯದ ಪಥದಲ್ಲಿ, ಸಹಿಸದೆ ಅನ್ಯಾಯವ ಒಂದಾಗುವ ಬನ್ನಿ ಸತ್ಯದ ಪಥದಲ್ಲಿ. ಘರ್ಜಿಸುತ್ತಾ ದೇಶಾಭಿಮಾನವ ಎಲ್ಲೆಡೆ ಒಗ್ಗಟ್ಟಿನ ಬಲದಲ್ಲಿ, ಘರ್ಜಿಸುತ್ತಾ ದೇಶಾಭಿಮಾನವ ಎಲ್ಲೆಡೆ ಒಗ್ಗಟ್ಟಿನ ಬಲದಲ್ಲಿ. ಮುಂದಿಡುವ ಪ್ರತಿ ಹೆಜ್ಜೆಯಾಗಲಿ ದೇಶದ ಹಿತಕ್ಕೆ ಪೂರಕ, ಮುಂದಿಡುವ ಪ್ರತಿ ಹೆಜ್ಜೆಯಾಗಲಿ ದೇಶದ ಹಿತಕ್ಕೆ ಪೂರಕ. ಭಕ್ತಿ ತುಂಬಿದ ಈ ಹೃದಯದ ಬಡಿತ ನಿಲ್ಲುವ ತನಕ, ಭಕ್ತಿ ತುಂಬಿದ ಈ ಹೃದಯದ ಬಡಿತ ನಿಲ್ಲುವ ತನಕ. ಧನ್ಯವಾದಗಳು.